ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel Vehicles Seller. ಒಂದು ಗಾಡಿ ಬಂದಿದೆ, tractor, mini tractor, Powertrac Euro G twenty eight ಅಂತ ಗಾಡಿ. ಗಾಡಿ ಬಂದು ಟ್ವೆಂಟಿ ತ್ರೀ ಮಾಡಲು. ಇದು ಇಪ್ಪತ್ತೆಂಟು ಎಚ್ ಪಿ ಬರ್ತದೆ ನಿಮಗೆ, ಮಿನಿ ಟ್ರ್ಯಾಕ್ಟರ್ ಬರ್ತದೆ. ಗಾಡಿ ಓಡಿರೋದು ಕೇವಲ ನೂರ ನಲವತ್ತೈದು ಗಂಟೆ ಓಡೈತೆ ಅಷ್ಟೇ ಓಡಿರೋದು. ಹ್ಮ್, ಗಾಡಿಗೆ ಐನೂರ ನಲವತ್ತು ಆರ್ ಪಿ ಎಮ್ ಕೊಟ್ಟಿದ್ದಾರೆ. ಗಾಡಿ ನಿಮಗೆ ಪವರ್ ಸ್ಟೇರಿಂಗಲ್ಲಿ ಬರುತ್ತೆ ಇದು. ಮತ್ತು ಗಾಡಿದು ಇನ್ಸೂರೆನ್ಸು, ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗಲ್ಲಿದೆ. ಗಾಡೀಲಿ ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ ಕೊಟ್ಟಿದ್ದಾರೆ. ಮತ್ತು ಇದು ಫೋರ್ ವೀಲ್ ಡ್ರೈವ್ ಬರುತ್ತೆ ನಿಮಗೆ. ಫ್ರಂಟು ಟೈರ್ ಕೂಡ ವೀಲ್ ರನ್ನಿಂಗ್ ಆಗುತ್ತೆ. ಫೋರ್ ವೀಲ್ ಡ್ರೈವ್ ಗಾಡಿ ಇದು. ಗಾಡಿ ಬಂದು ಲೊಕೇಶನ್ ಬಂದು ಇದು ಬಿಜಾಪುರಲ್ಲೈತೆ. ಗಾಡಿಗೆ ಪ್ರೈಸ್ ಬಂದು ನಾಲ್ಕೂವರೆ ಹೇಳ್ತಿದ್ದಾರೆ, ನಾಲ್ಕು ಲಕ್ಷದ ಐವತ್ತು ಸಾವಿರ. ಇದನ್ನು ಫೈನಲ್ ಎಲ್ಲ ಹೆಚ್ಚು ಕಮ್ಮಿ ಮಾಡ್ತಾರೆ. ಗಾಡಿ ನೀವೇ ನೋಡ್ತಿರ್ಬೋದು ಕಂಡೀಷನು. ಗಾಡಿ ನೀಟಾಗಿದೆ. ಟೈರ್ ಕಂಡೀಷನ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಇದಾವೆ. ಇನ್ನು ಬಾಡಿ ಕೂಡ ಕಟ್ಟಿಲ್ಲ ಗಾಡಿಗೆ. ಮಿನಿ ಟ್ರ್ಯಾಕ್ಟರು, ಇಪ್ಪತ್ತೆಂಟು ಎಚ್ ಪಿ ಬರ್ತದೆ ನಿಮಗೆ. ಪವರ್ ಟ್ರ್ಯಾಕ್ ಗಾಡಿ. ಗಾಡಿ ಕಂಡೀಷನ್ ಚೆನ್ನಾಗೈತೆ. ಟ್ವೆಂಟಿ ತ್ರೀ ಮಾಡಲು, ಸಿಂಗಲ್ ಓನರ್ ಗಾಡಿ. ನಾಲ್ಕೂವರೆ ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ನೋಡಿ, ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀನಿ ಟೈಟಲಲ್ಲಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ನಿನ್ನ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. Thank you.